ಊರಿಗೆ ಹೋಗ್ತಾ ಇದ್ದೀನಲ್ಲ, ಹಾಗೆ ಅತ್ತೆ ಮಾವನಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡೋಗೋಣ ಅಂತ. Hi, good morning. So is Gamya and she is Gavya.
ಆಯ್ತು.
Hi hi hello, ನಮಸ್ತೆ, welcome to our channel Gavya's vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ವ್ಲಾಗ್ ಏನಂತಂದರೆ, ಸೊ ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಊರಿಗೆ. ಸೊ ನಾವು ಬಟ್ಟೆನ ಪ್ಯಾಕ್ ಮಾಡ್ತಿದ್ದೀವಿ. ಅಂದರೆ ನಾವು ಹೋಗ್ತಿರೋದು ಇವತ್ತು ಫ್ರೈಡೇ ಇದು. ಸೊ ನಾವು ಸ್ಯಾಟರ್ಡೆ ಮಾರ್ನಿಂಗ್ ಹೋಗ್ತಾ ಇದ್ದೀವಿ. ಅಂದರೆ ನಾವು ಸೊ ನಾವು ಹೋಗ್ತಿರೋದು ಸಂಕ್ರಾಂತಿ ಹಬ್ಬಕ್ಕೆ. ಆ್ಯಂಡ್ ಬ ಸೊ ಬಂದು ತ್ರೀ ಮಂತ್ಸ್ ಆಗ್ಬಿಡ್ತು, ಹೋಗೇ ಇಲ್ಲ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಬಟ್ ನಮ್ಮ ಅತ್ತೆಯವ್ರ ಊರು ಬಂದು ಹಿರಿಯೂರು, ಅಂದರೆ ನಿಮ್ಗೆ ಗೊತ್ತಿರುತ್ತೆ ತುಮಕೂರು ಸಿರಾ ನೆಕ್ಸ್ಟ್ ಹಿರಿಯೂರು ಬರುತ್ತಲ್ಲ, so Hiriyur and Chitradurga district. But ನಾವಿರೋದು ಬ್ಯಾಂಗ್ಳೂರಲ್ಲಿ. ಸೊ ಇಲ್ಲಿಂದ ನಾವು ಹಿರಿಯೂರಿಗೆ ಹೇಗೆ ಜರ್ನಿ ಮಾಡ್ತೀನಿ, ಅದು ಮಕ್ಳ ಜೊತೆ ಹೇಗೆ ಜರ್ನಿ ಮಾಡ್ತೀನಿ ಅನ್ನೋದು ನಿಮಗೆ ಫುಲ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಫಸ್ಟ್ ಈಗ ನಾವು ಪ್ಯಾಕ್ ಮಾಡ್ತಿದ್ದೀವಿ. ಓಕೆ, ಹ್ಞೂ
ನಾನು ಇಡ್ತೀನಿ, ನೀನ್ ಪ್ಯಾಂಟ್ಗಳು ಇಡಬೇಕು. ಪ್ಯಾಂಟ್ ಬಟ್ಟೆಗಳು ಯಾರು ಇಡ್ತಾರ ಫಸ್ಟ್.
ಹ್ಞೂ ನೋ ನೋಡ್ರಿ ಈ ಹುಡುಗಿ, ನೋಡ್ರಿ ಈ ಹುಡುಗಿನೇ ಇಡ್ತಾಳಂತೆ. ನಾನಂತೂ ಏನೂ ಇಡಲ್ಲ. ನೀನು ಒಬ್ಬಳೇ ಇಟ್ಕೊಂತೀಯಾ? ನಾನು ಇಟ್ಕೊ, ನಾನು ಇಡೋದು ಬೇಡವಾ?
ಇದು ಪ್ಯಾಂಟ್ ಇಟ್ಕೊ.
ಓಕೆ, ಅಂದರೆ ಪ್ಯಾಂಟು ಅವಳು ಇಡ್ತಾಳಂತೆ, ಟೀ ಶರ್ಟ್ನ ನಾನು ಇಡಬೇಕಂತೆ. ಸೊ ತುಂಬ ಪ್ಯಾಂಟ್ ನಾನು ಇಡಬೇಕಂತೆ, ಟೀ ಶರ್ಟ್ ಮಾತ್ರ ಅವಳು ಇಡ್ತಾಳಂತೆ.
ಪ್ಯಾಂಟ್ ನೀನ್ ಇಡ್ಬೇಕು.
ಅಂದರೆ ಯಾವುದು ಚೆನ್ನಾಗಿದೆ ಯಾವುದು ಚೆನ್ನಾಗಿಲ್ಲ ಅಂತ ಅವಳು ಚೆಕ್ ಮಾಡಿ ನೋಡಿ ಬ್ಯಾಗಲ್ಲಂತೂ ಪ್ಯಾಕ್ ಮಾಡ್ತಾಳೆ. ಏನು ಗೊತ್ತಾ, ಅಲ್ಲಿ ಅಲ್ಲಿ ತುಂಬ ಬಟ್ಟೆ ಇದ್ದಾವೆ, ಬಟ್ ಇಲ್ಲಿನೂ ಅಂದರೆ ನಾವು ಮಂತ್ಲಿ ಇಲ್ಲ ಮಂತ್ಸ್ ಒನ್ಸ್ ಹೋಗ್ತಾನೆ ಇರ್ತೀವಿ ಊರಿಗೆ. ಸೊ ಅದರಿಂದ ತುಂಬ ಬಟ್ಟೆ ಅಲ್ಲೇ ಇದ್ದಾವೆ. ಬಟ್ ಏನಂದ್ರೂ ಸ್ವಲ್ಪ ತಗೊಂಡು ಹೋಗ್ಬೇಕು ಅಂದ್ರೂ ತಗೊಂಡು ಹೋಗ್ಬೇಕು. ಬಟ್ ಇವರು ಎಲ್ಲ ಬಟ್ಟೆನೂ ಇಡು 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 ಅಂತ ಹೇಳ್ತಿರ್ತಾಳೆ ನಮ್ಮ ಗವ್ಯ. ನಮ್ಮ ಗಮ್ಯ ಅಂತೂ ಇದು ನನ್ನ ದೊಡ್ಡ ಮಗಳು, ಬೈಲೆ ಇವಳೇ ನನ್ನ ದೊಡ್ಡ ಮಗಳು ಗಮ್ಯ ಗ್ರಂಥ ಫುಲ್ ನೇಮು. ಸೊ ಇವಳಿಗೆ ಬಟ್ಟೆ ಹುಚ್ಚು ಜಾಸ್ತಿ. ಸೊ ಅದರಿಂದ ಎಲ್ಲ ಬಟ್ಟೆನೂ ಇಡು ಇಡು ಅಂತ ಹೇಳ್ತಿರ್ತಾಳೆ. ಬಟ್ ನಾನು ಯಾವ್ದು ಬೇಕೋ ಅದನ್ನ ಮಾತ್ರ ಇಡ್ತೀನಿ. ಓಕೆ, ಜಾಸ್ತಿ ಬಟ್ಟೆ ಬೇಡಕಂದ, ಸ್ವಲ್ಪ ಸಾಕು, ಓಕೆನಾ? ಹ್ಮ್ ಸರಿ, ನೀನು ನೋಡ್ಕೊ. ಇದು ನನ್ನ ಬಟ್ಟೆ. ನನ್ನ ಬಟ್ಟೆ ಅಂತೂ ನಾವೊಂದು ಒನ್ ವೀಕಿಂದ ಒಂದು ಟೆನ್ ಡೇಸ್ ಇರೋಣ ಅಂತ ನೋಡ್ತಾ ಇದ್ದೀವಿ. ಸೊ ಅದರಿಂದ ನಾನೊಂದು ಒಂದು ಫೈವ್ ಪೇರ್ ತೊಗೊತಾ ಇದ್ದೀನಿ, ಒಂದು ಐದು ಜೊತೆ ತಗೊತಾ ಇದ್ದೀನಿ. ಬಟ್ ನಾನೆಲ್ಲಾದರೂ ಹೋದರೆ ಏನು ಮಾಡ್ತೀನಿ ಗೊತ್ತಾ, ಅಂದರೆ ಈಗ ಸಿಮಿಲರ್ ಒನ್ ಟಾಪ್ಗೆ ಎರಡು ಟಾಪಿಂದ ಒಂದು ಲೆಗ್ಗಿನ ಒಂದು ದುಪಟ ಇರೋ ಥರ ನಾನು ನೋಡ್ತೀನಿ. ಈಗ ನೋಡಿ, ಇದಕ್ಕೂ ವೈಟ್ ಆಗುತ್ತೆ.
ಇಲ್ಲಿ ನೋಡಿ. ಆ್ಯಂಡ್ ಈ ಈ ಟಾಪ್ಗೂ ವೈಟ್ ಆಗುತ್ತೆ, ಈ ಟಾಪ್ಗೂ ವೈಟ್ ಆಗುತ್ತೆ. ಸೊ ಈ ಥರ ಎರಡು ಟಾಪ್ಗೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈ ಎರಡು ಟಾಪ್ಗೂ ಸೇಮ್ ಬಂದು ಗೋಲ್ಡ್ ಗೋಲ್ಡ್ ಆಗುತ್ತೆ. ಸೊ ಆ ಥರ ನೋಡಿಕೊಂಡು ನಾನು ಇಟ್ಕೊಂಡು ಹೋಗ್ಬಿಡ್ತೀನಿ. ಎಲ್ಲಾದರೂ ಹೋಗ್ಬೇಕು ಅಂದರೆ ಆ ಥರ ನೋಡಿಕೊಂಡೇ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಸೊ ನಾನು ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ಈಗ ನಾವು ಡ್ರೈ ಫ್ರೂಟ್ಸ್ ತರಕಂತ ಹೇಳ್ಬಿಟ್ಟು ಶಾಪ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ, ಗಾಮ್ಯ ಗವ್ಯ ಹಾಯ್ ಹೇಳು. ಸೊ ಈಗ ಟೈಮ್ ಬಂದು ಫೈವ್ ತರ್ಟಿ ಆಗ್ತಿದೆ. ಸೊ ನಮಗೆ near by dry fruits shop ಒಂದು ಓಪನ್ ಆಗಿದೆ. ಬಟ್ ಏನು ವೆರೈಟೀಸ್ ಇದೆ ಅಂತ ಇನ್ನೂ ನೋಡಿಲ್ಲ. ರೀಸೆಂಟಾಗಿ ಒನ್ ವೀಕ್ ಆಗಿದೆ ಅಷ್ಟೇ ಓಪನ್ ಆಗಿ. ಸೊ ನೋಡೋಣ ಹೋಗ್ಬಿಟ್ಟು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇದಂತೂ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ, ಬಟ್ ಇದು ನಿಮಗೆ ತೋರಿಸ್ತೀವಿ, ಓಕೆನಾ? ಊರಿಗೆ ಹೋಗ್ತಾ ಇದ್ದೀನಲ್ಲ, ಹಾಗೆ ಅತ್ತೆ ಮಾವನಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಗೊಂಡೋಗೋಣ ಅಂತ. ಯಾವಾಗಲೂ ಅತ್ತೆ ಮಾವನಿಗೆ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಹೋಗ್ತಾ ಇರ್ತೀವಿ. ಸೊ ಇವಾಗೂ ಹಂಗೆ ತಗೊಂಡೋಗೋಣ, ಶಾಪ್ನ ವಿಸಿಟ್ ಮಾಡ್ದಂಗೆ ಆಗುತ್ತೆ, ಏನೇನು ಸ್ಪೆಷಲ್ ಇದೆ ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ.
ಸೊ ಬಂದ್ವಿ ಇವಾಗ ಡ್ರೈ ಫ್ರೂಟ್ಸ್ ಶಾಪಿಂಗ್ ಹತ್ರ. ತುಂಬ ಚೆನ್ನಾಗಿದೆ ಔಟ್ಲುಕ್ ಆ್ಯಂಡ್ ಇನ್ಸೈಡ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, ಇದು ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ, ಜಸ್ಟ್ ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ, ತುಂಬ ವೆರೈಟೀಸ್ ಇದೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಬಟ್ ರಿಯಲಿ ರಿಯಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ವೆರೈಟೀಸ್ ಇದೆ. ಹಾಗೆ ಪ್ರೈಸ್ ಕೂಡ ಸ್ವಲ್ಪ ಜಾಸ್ತಿನೇ ಇದೆ compare to other shops. And ತುಂಬ ವೆರೈಟೀಸ್ ಇದೆ. ಏನು ಗೊತ್ತಾ, ಇಲ್ಲಿ ಬಂದು ನಮಗೆ ಬಾದಾಮ್ ಟೈಪ್ಸ್ ಆಫ್ ಬಾದಾಮ್ ಟೈಪ್ಸ್ ಆಫ್ ಪಿಸ್ತಾ, ಸೊ ಆ ಥರ ಎಲ್ಲ ಸಿಗುತ್ತೆ ನಮಗೆ. ಯು ಎಸ್ ಎದು ಆ್ಯಂಡ್ ಅಮೆರಿಕಾ ಪಿಸ್ತಾ, ಅಮೆರಿಕಾ ಬಾದಾಮ್, ಸೊ ಆ ಥರ ಎಲ್ಲ ಇದೆ. ಬಟ್ ನಾನು ಅಂದರೆ ನೋಡಲಿಕ್ಕೆಲ್ಲ ಟೇಸ್ಟು ಹಾಗೇ ಇರುತ್ತೆ, ಸ್ವಲ್ಪ ಸ್ವಲ್ಪ ಲಿಟಲ್ ಬಿಟ್ ಡಿಫ್ರೆಂಟ್. ಬಟ್ ನೋಡಿ ಇಲ್ಲೆಲ್ಲ ಗ್ಲಾಸಲ್ಲಿದೆ, ಬಟ್ ಎಲ್ಲನೂ ಟೇಸ್ಟ್ ಕೊಡ್ತಾರೆ, ಟೇಸ್ಟ್ ನೋಡಿ ನಾವು ತೊಗೋಬೋದು. ಬಟ್ ರಿಯಲಿ ನನಗಂತೂ ತುಂಬ ಇಷ್ಟ, ಎಷ್ಟು ವೆರೈಟೀಸ್ ಇದೆ ನೋಡಿರಿ. ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡು ಇನ್ನು ಮನೆಗಂತೂ ಬಂದ್ವಿ.
ನಾನು ತೊಗೊಂಡಿರೋ ಐಟಮ್ಸ್ ಬಂದು ಇಷ್ಟೇ. ಆ್ಯಂಡ್ ಇದು ಒನ್ ಕೆ ಜಿ ಕಲ್ಸಕ್ಕರೆ ತೊಗೊಂಡೆ ಬಾದಾಮ್ ಪೌಡ್ರ್ ಮಾಡೋಕ್ಕೆ. ಆ್ಯಂಡ್ ಇದು ಮಕ್ಕಳಿಗೆ ಚಾಕ್ಲೇಟ್ಸು, ಇದು ಆಮ್ಲ ಮಸಾಲ, ಆ್ಯಂಡ್ ಇದು ಬಾದಾಮು, ಆ್ಯಂಡ್ ನೆಕ್ಸ್ಟ್ ಪಿಸ್ತಾ, ಆ್ಯಂಡ್ ಇದು ವಾಲ್ನಟ್.
ಒನ್ ವೀಕ್ ಮನೇಲಿ ಇರಲ್ಲ ಅಂತ ಹೇಳಿ ನಮ್ಮ ಹಸ್ಬೆಂಡ್ಗೋಸ್ಕರ ನಾನು ಗೋಂಗೂರ ಚಟ್ನಿ ಹಾಗೆ ಟೊಮೊಟೊ ಗೊಜ್ಜನ್ನ ಪ್ರಿಪೇರ್ ಮಾಡಿದೆ. ಹಾಗೆ ಪುಳಿಯೋಗರೆ ಆ್ಯಂಡ್ ಚಿತ್ರಾನ್ನ ನಾನೇ ಮಾಡ್ಕೊತೀನಿ ಅಂತ ಹೇಳಿದರು.
Hi, good morning. So
I did dancing.
ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್, ಈಗ ಟೈಮ್ ಬಂದು ಲೆವೆನ್ ತರ್ಟಿ ಆಗ್ತಿದೆ. ಸೊ ಇವಾಗಿನ ಸ್ಟಾರ್ಟ್ ಆಗ್ತಿದ್ದೀವಿ ಊರಿಗೆ ಹೋಗೋಕ್ಕೆ. And she is Gamya and she is Gavya. Hi ಮಾಡ್ರಿ.
Ah.
ಸೊ ನಮಗೆ ಇಲ್ಲಿಂದ ಕಾಡ್ಗೋಡಿ ಮೆಟ್ರೋ ನಿಯರ್ ಆಗುತ್ತೆ. ಸೊ ಕಾಡ್ಗೋಡಿ ಮೆಟ್ರೋಗೆ ಬಸ್ಸಲ್ಲಿ ಹೋಗ್ಬಿಟ್ಟು ಮತ್ತು ಅಲ್ಲಿಂದ ಮೆಜೆಸ್ಟಿಕ್ಗೆ ಮೆಟ್ರೋದಲ್ಲಿ ಹೋಗಿ ಮತ್ತು ಮೆಜೆಸ್ಟಿಕ್ಕಿಂದ ನಮ್ಮೂರಿಗೆ ನಾವು ಬಸ್ಸಲ್ಲಿ ಹೋಗ್ತೀವಿ. ಸೊ ನಮ್ಮದು ನನ್ನ ಮಕ್ಕಳ ಜೊತೆ ಜರ್ನಿ ಹೇಗಿರುತ್ತೆ ಅಂತ ನಿಮಗೆ ಖಂಡಿತ ತೋರಿಸ್ತೀನಿ. ಸೊ ನೋಡ್ತಾ ಇರಿ, ಕನ್ ವ್ಲಾಗ್ ಕಂಟಿನ್ಯೂ ಆಗ್ತಾ ಇರುತ್ತೆ. Okay, bye.
ಸೊ ಅಂತೂ ಇಂತೂ ಕಷ್ಟಪಟ್ಟು ಬಿ ಎಮ್ ಟಿ ಸಿ ಬಸ್ನಲ್ಲಿ ಮಕ್ಕಳನ್ನ ಹಿಡ್ಕೊಂಡು ನಾನು ಕಾಡ್ಗೋಡಿ ವೈಟ್ಫೀಲ್ಡ್ ಮೆಟ್ರೋ ಸ್ಟೇಷನ್ಗೆ ರೀಚ್ ಆಗಿಬಿಟ್ಟೆ. ಆ್ಯಂಡ್ ಮಕ್ಳಿಗೆ ನೋಡಿ ಈಗ ನಿದ್ದೆ ಟೈಮ್ ಬಂದುಬಿಟ್ಟಿದೆ. ಈಗ ಟೈಮ್ ಬಂದು ಟ್ವೆಲ್ ತರ್ಟಿ ಆಗ್ತಿದೆ. ಸೊ ಇವಾಗ ನಾವು ಇಲ್ಲಿಂದ ಮೆಜೆಸ್ಟಿಕ್ಗೆ ಹೋಗಬೇಕು. ಸೊ ಟ್ರೈನ್ ಕೂಡ ಬೇಗ ಬರ್ತಿದೆ. ಹೆಂಗೋ ಟಿಕೆಟ್ ತಗೊಂಡು ಬೇಗ ಟ್ರೈನ್ ಹತ್ಕೊಂಡು ಮೆಜೆಸ್ಟಿಕ್ಗೆ ರೀಚ್ ಆಗಿಬಿಟ್ವಿ. ಬಟ್ ಟ್ರೈನಲ್ಲಿ ಕೂಡ ತುಂಬ ಗಲಾಟೆ ಮಾಡ್ತಾರೆ ನಮ್ಮ ಮಕ್ಕಳು. ಬಟ್ ಹೇಗೋ ಒಂದು ಹುಡುಗಿ ಸಿಕ್ಕಿದ್ಲು, ಅವಳಂತೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನಮ್ಮ ಮಕ್ಕಳನ್ನ. ಸೊ ತುಂಬ ಟೈಮ್ ಪಾಸ್ ಆಗಿಬಿಡ್ತು. ಆಮೇಲೆ ಮೆಜೆಸ್ಟಿಕ್ಕಲ್ಲಿ ನೋಡಿ ಇವಾಗ ಇಲ್ಲಿಂದ ಎಕ್ಸಿಟ್ ಆಗ್ತಾಯಿದ್ದೀವಿ ಸ್ಟೇಷನಿಂದ. ಆ್ಯಂಡ್ ಹೆಂಗೋ ಬೇಗ ಬಸ್ ಕೂಡ ಸಿಕ್ಬಿಡ್ತು, ಹಾಗೆ ಬಸ್ಸಲ್ಲಿ ಕುತ್ಕೊಂಡ್ಬಿಟ್ವಿ. ಈಗ ಮಕ್ಕಳು ಮ್ಯಾಕ್ಸಿಮಮ್ ಹೊರಗಡೆ ಸ್ನ್ಯಾಕ್ಸ್ ತುಂಬ ಕೇಳ್ತಿರ್ತಾರೆ. ಬಟ್ ನಮ್ಮ ಮಕ್ಳಿಗಂತೂ ನಾವು ತುಂಬ ಅಂದರೆ ತುಂಬ ಅವಾಯ್ಡ್ ಮಾಡ್ತೀವಿ ಹೊರಗಡೆ ಸ್ನ್ಯಾಕ್ಸ್ ಎಲ್ಲನೂ. ಬಟ್ ಇಲ್ಲಂತೂ ತುಂಬ ಹಠ ಮಾಡಿದ್ರು, ಅದರಿಂದ ಆ ಲೇಸ್ನ ಕೊಡಿಸ್ದೆ. ಬಟ್ ಇಲ್ಲಿ ತಿಂದ್ಕೊಂಡು ಏನೋ ಇಬ್ಬರು ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ ನೋಡಿ, ದೊಡ್ಡೋರ ಥರ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ. ಬಟ್ ಇಲ್ಲಿ ನಾನು ವೀಡಿಯೋ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಅಂತೂ ಏನೂ ಮಾತಾಡೋದೇ ಇಲ್ಲ, ಹಾಗೆ ಮಾಡ್ತಾರೆ ನನ್ನ ಮಕ್ಕಳು.
ಏನ್ ಏನ್ ಹೇಳ್ತಿದ್ಯಾ ಗವ್ಯ? ಏನ್ ಹೇಳ್ತಿದ್ಯಾ? ಏನ್ ಹೇಳು, ಹೇಳು ಬೇಗ. ಸ್ಟಾಪ್ ಮಾಡ್ಬೇಕಾ? ಬಸ್ ಸ್ಟಾಪ್ ಮಾಡ್ಬೇಕಾ? ಯಾಕೆ? ಏನಾಯ್ತು ಪ್ರಾಬ್ಲಮ್? ಏನಾಯ್ತು ಪ್ರಾಬ್ಲಮ್ಮು? ಹೇರಿಗೆ ಬರುತ್ತಂತನಾ? ಆ ನಿನಗೆ?
ಸೊ ಮಕ್ಕಳಂತೂ ಹೇಗೋ ಒಂದು ಟೂ ಅವರ್ಸ್ ಮಲ್ಕೊಂಬಿಟ್ರು. ಈಗ ಮೆಜೆಸ್ಟಿಕ್ಕಿಂದ ನಮ್ಮೂರಿಗೆ ಫೋರ್ ಅವರ್ಸ್ ಜರ್ನಿ ಆಗುತ್ತೆ. ಈಗ ಟೈಮ್ ಬಂದು ಫೈವ್ ತರ್ಟಿ ಆಗ್ತಿದೆ. ಸೊ ಇನ್ನು ನಮ್ಮೂರಿಗೆ ಒಂದು ಟೆನ್ ಮಿನಿಟ್ಸ್ ಇದೆ, ನಿಯರ್ ಇದ್ದೀವಿ. ಸೊ ಹೊರಗಡೆ ಕ್ಲೈಮೇಟ್ ತುಂಬ ಚೆನ್ನಾಗಿದೆ ಅಲ್ವಾ. ಇದು ಬಂದು ನಮ್ಮ ಹಿರಿಯೂರು. ಈಗ ನಾವು ಹಿರಿಯೂರು ಟೌನ್ಗೆ ಎಂಟ್ರಿ ಆಗಿಬಿಟ್ವಿ. ಇಲ್ಲಿಂದ ಆಟೋ ಮಾಡಿಕೊಂಡು ಮನೆಗೆ ಹೋಗ್ತಿದ್ದೀವಿ. ಸೊ ನಮ್ಮ ಮಕ್ಕಳ ಜೊತೆ ಜರ್ನಿ ಹೀಗಿತ್ತು. ನಿಮಗೇನು ಅನಿಸ್ತು ಅನ್ನೋದು ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Please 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 do subscribe to my channel. Thank you for watching. Bye bye.